ಎಲ್ಲ ಅಭ್ಯರ್ಥಿಗಳಿಗೆ ನಮ್ಮ NVN ಅಕಾಡೆಮಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಾವು ಹಿಂದಿನ ವಿಡಿಯೋದಲ್ಲಿ 2023ರ ಸೆಪ್ಟೆಂಬರ್ 3ರಂದು ಜರುಗಿರ್ತಕ್ಕಂಥ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪತ್ರಿಕೆ 1ರಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ವಿಡಿಯೋದಲ್ಲಿ ಅದೇ 2023ರ ಸೆಪ್ಟೆಂಬರ್ 3ರಂದು ಜರುಗಿರ್ತಕ್ಕಂಥ TET ಪರೀಕ್ಷೆಯ ಪತ್ರಿಕೆ 1ರಲ್ಲಿ ಬಂದಿರತಕ್ಕಂಥ ಮತ್ತಿತರ ಪ್ರಶ್ನೆಗಳ ಬಗ್ಗೆ ನಾವಿಲ್ಲಿ ಡಿಸ್ಕಷನ್ ಮಾಡೋಣ. ಆ ಪ್ರಶ್ನೆಗಳನ್ನು ವಿಸ್ತೃತವಾಗಿ ವಿಶ್ಲೇಷಣೆ ಮಾಡ್ತಕ್ಕಂಥ ಕೆಲಸವನ್ನು ಈ ಒಂದು ವಿಡಿಯೋದಲ್ಲಿ ಮಾಡೋಣ. ಈ ಒಂದು ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಗೆ ಹೋಗೋಕ್ಕಿಂತ ಪೂರ್ವದಲ್ಲಿ ತಾವಿನ್ನೂ ನಮ್ಮ NVN ಅಕಾಡೆಮಿಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ನಂತರ ಕೆಳಗಡೆ ಬರ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತದೆ. ಹಾಗಾಗಿ ಎಲ್ಲರೂ ನಮ್ಮ NVN ಅಕಾಡೆಮಿಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾ, ಇವತ್ತು ನಿನ್ನೆ ವಿಡಿಯೋದಲ್ಲಿ 5 ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡಿದ್ದೀವಿ. ಇವತ್ತಿನ ಪ್ರಶ್ನೆ ಬಂದು ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದು. ಇಲ್ಲಿ 2 ವಿಭಾಗನ ಕೊಟ್ಟಿದ್ದಾರೆ, ವಿಭಾಗ ಎ ಮತ್ತು ವಿಭಾಗ ಬಿ ಅಂತಕ್ಕಂಥದ್ದು. ವಿಭಾಗ ಎದಲ್ಲಿ 3 ಅಂಶಗಳನ್ನು ಕೊಟ್ಟಿದ್ದಾರೆ. ಮೊದಲೇ ಅಂಶ ಲಿಂಗ ಅಂತಕ್ಕಂಥದ್ದು, ಎರಡನೇ ಅಂಶ ಲಿಂಗ ಪಾತ್ರ ಅಂತಕ್ಕಂಥದ್ದು, ಮೂರನೇ ಅಂಶ ಸಂದರ್ಭದಲ್ಲಿ ಲಿಂಗ ಅಂತೇಳಿ. ಅದೇ ಬಿ ವಿಭಾಗದಲ್ಲಿ ಕೊಟ್ಟಿದ್ದಾರೆ. ಎ ಅಂತಕ್ಕಂಥದ್ದು ಲಿಂಗ ವರ್ತನೆಯನ್ನು ಪ್ರದರ್ಶಿಸುವುದು, ಬಿ ಅಂತಕ್ಕಂಥದ್ದು ಜನರ ಗಂಡು ಮತ್ತು ಹೆಣ್ಣು ಎಂಬ ಗುಣಲಕ್ಷಣಗಳು ಅಂತೇಳಿ. ವಿಭಾಗ ಬಿದಲ್ಲಿ ಸಿ ಅಂತಕ್ಕಂಥದ್ದು ಗಂಡು ಅಥವಾ ಹೆಣ್ಣು ಹೇಗೆ ಆಲೋಚಿಸಬೇಕು ಎಂಬುದರ ನಿರೀಕ್ಷಣೆಗಳು ಅಂತಕ್ಕಂಥದ್ದು. ನೋಡಿ, ವಿಭಾಗ ಎದಲ್ಲಿರ್ತಕ್ಕಂಥ ಅಂಶಗಳಿಗೆ ಸೂಕ್ತವಾಗಿರ್ತಕ್ಕಂಥ ಅಂಶವನ್ನು ವಿಭಾಗ ಬಿದಲ್ಲಿರ್ತಕ್ಕಂಥವನ್ನು ಜೋಡಿಸಬೇಕಾಗಿದೆ, ಹೊಂದಿಸಬೇಕಾಗಿದೆ. 3 ಅಂಶಗಳಿಗೆ ಸೂಕ್ತವಾಗಿರ್ತಕ್ಕಂಥ ಅಂಶಗಳ ಜೋಡಣೆಯನ್ನು ನಾವಿಲ್ಲಿ ಮಾಡಬೇಕಾಗುತ್ತೆ. ನಾವು ಒಂದು ಗಮನಿಸಬೇಕಾಗಿದೆ ಈ ಪ್ರಶ್ನೆಯಲ್ಲಿ, ಲಿಂಗ ಅಂದರೆ ಏನು ಅಂತಕ್ಕಂಥದ್ದು. ಆ ಲಿಂಗ ಅಂದರೆ ಏನಂತಕ್ಕಂಥದ್ದು ಗಮನಿಸಿದಾಗ ಮಾತ್ರ ಬಿ ವಿಭಾಗದಲ್ಲಿರ್ತಕ್ಕಂಥ ಯಾವ ಅಂಶವನ್ನು ನಾವು ಇದಕ್ಕೆ ಹೊಂದಾಣಿಕೆ ಮಾಡಬೇಕು ಅಂತಕ್ಕಂಥದ್ದು ಅರ್ಥೈಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಲಿಂಗ ಅಂತಕ್ಕಂಥದ್ದು ಏನನ್ನು ಸೂಚಿಸ್ತದೆ ಅಂತಕ್ಕಂಥ ಅಂಶವನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಆಪ್ಷನ್ಸ್ ಎ ಹೇಳ್ತಾ ಇದೆ. ಅಂದರೆ ಬಿ ವಿಭಾಗದಲ್ಲಿರ್ತಕ್ಕಂಥ ಮೊದಲೇ ಅಂಶ ಎ ಹೇಳ್ತಾ ಇದೆ, ಲಿಂಗ ವರ್ತನೆಯನ್ನು ಪ್ರದರ್ಶಿಸುವುದು. ಇದು ಲಿಂಗ ಅಂತಕ್ಕಂಥ ಅಂಶಕ್ಕೆ ಸೂಕ್ತವಾಗಿರ್ತಕ್ಕಂಥ ಅಂಶ ಅಲ್ಲ. ಅದೇ ರೀತಿಯಾಗಿ ಬಿ ಅಂತಕ್ಕಂಥ ಹೇಳ್ತಾ ಇದೆ, ಜನರ ಗಂಡು ಮತ್ತು ಹೆಣ್ಣು ಎಂಬ ಗುಣಲಕ್ಷಣಗಳು. ಇದು ಏನಾಗುತ್ತೆ ಅಂತ ಕೇಳಿದಾಗ ಲಿಂಗಕ್ಕೆ ಸೂಕ್ತವಾಗಿರ್ತಕ್ಕಂಥ ಅಂಶವಾಗಿದೆ. ಯಾವುದಕ್ಕೆ ನಾವು ಲಿಂಗ ಅಂತ ಕರಿತೀವಿ ಅಂತ ಕೇಳಿದಾಗ ಜನರ ಗಂಡು ಮತ್ತು ಹೆಣ್ಣು ಅಂತಕ್ಕಂಥ ಲಕ್ಷಣಗಳನ್ನು ತೋರಿಸ್ತಲ್ಲ, ಅದಕ್ಕೆ ನಾವೇನಂತ ಕರಿತೀವಿ ಅಂತ ಕೇಳಿ ಲಿಂಗ ಅಂತ ಕರಿತಾ ಇದ್ವಿ. ಅದಕ್ಕೋಸ್ಕರವಾಗಿ ಎ ವಿಭಾಗದಲ್ಲಿರ್ತಕ್ಕಂಥ ಮೊದಲೇ ಅಂಶ ಲಿಂಗಕ್ಕೆ ಸೂಕ್ತವಾಗಿರ್ತಕ್ಕಂಥ ಅಂತ ಕೇಳಿದಾಗ ಬಿ ಅಂತಕ್ಕಂಥದ್ದು, ಜನರ ಗಂಡು ಮತ್ತು ಹೆಣ್ಣು ಎಂಬ ಗುಣಲಕ್ಷಣಗಳನ್ನು ಅಂತಕ್ಕಂಥದ್ದು. ಇನ್ನು ವಿಭಾಗ ಎದಲ್ಲಿರ್ತಕ್ಕಂಥ ಎರಡನೇ ಅಂಶ ಹೇಳ್ತಾ ಇದೆ ಲಿಂಗ ಪಾತ್ರ ಅಂತೇಳಿ. ಈ ಲಿಂಗ ಪಾತ್ರಕ್ಕೆ ಸಂಬಂಧಿಸಿರ್ತಕ್ಕಂತೆ ವಿಭಾಗ ಬಿದಲ್ಲಿರ್ತಕ್ಕಂಥ ಎರಡು ಅಂಶಗಳನ್ನು ನಾವು ಈಗಾಗಲೇ ನೋಡಿದ್ದೀವಿ. ಆ ಎರಡು ಅಂಶಗಳು ಈ ಲಿಂಗ ಪಾತ್ರಕ್ಕೆ ಏನಾಗಲ್ಲ, ಅನ್ವಯಿಸುವುದಿಲ್ಲ. ಅದಕ್ಕೋಸ್ಕರವಾಗಿ ವಿಭಾಗ ಬಿದಲ್ಲಿರ್ತಕ್ಕಂಥ ಸಿ ಅಂತಕ್ಕಂಥ ಅಂಶವನ್ನು ಗಮನಿಸಿದಾಗ ಗಂಡು ಅಥವಾ ಹೆಣ್ಣು ಹೇಗೆ ಆಲೋಚಿಸಬೇಕು ಎಂಬುದರ ನಿರೀಕ್ಷಣೆ ಅಂತಕ್ಕಂಥದ್ದು, ಇದು ಲಿಂಗ ಪಾತ್ರಕ್ಕೆ ಸೂಕ್ತವಾಗಿರ್ತಕ್ಕಂಥ ಅಂಶ. ಯಾವುದಕ್ಕೆ ಲಿಂಗ ಪಾತ್ರ ಅಂತ ಕರಿತೀವಿ? ಗಂಡಿನ ಪಾತ್ರಗಳೇನಿದ್ದಾವೆ, ಹೆಣ್ಣಿನ ಪಾತ್ರಗಳೇನಿದ್ದಾವೆ, ಆ ಪಾತ್ರಗಳನ್ನು ಯಾವ ರೀತಿಯಾಗಿ ನಿರೀಕ್ಷಿಸಬೇಕಾಗಿದೆ, ಯಾವ ರೀತಿಯಾಗಿ ಆಲೋಚನೆಗಳಿರಬೇಕಾಗಿದೆ, ಆ ನಿರೀಕ್ಷಣೆಯನ್ನು ಮಾಡ್ತಕ್ಕಂಥ ಲಿಂಗ ಪಾತ್ರ ಅಂತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಎರಡನೇ ಅಂಶ ಲಿಂಗ ಪಾತ್ರಕ್ಕೆ ಸೂಕ್ತವಾಗಿರ್ತಕ್ಕಂಥ ಅಂಶ ಅಂತ ಕೇಳಿದಾಗ ಬಿ ವಿಭಾಗದಲ್ಲಿರ್ತಕ್ಕಂಥ ಸಿ ಅಂತಕ್ಕಂಥ ಅಂಶ, ಗಂಡು ಅಥವಾ ಹೆಣ್ಣು ಹೇಗೆ ಆಲೋಚಿಸಬೇಕು ಅಂತಕ್ಕಂಥ ಎಂಬುದರ ನಿರೀಕ್ಷಣೆ ಅಂತಕ್ಕಂಥದ್ದು. ಇನ್ನು ಎ ವಿಭಾಗದಲ್ಲಿ ಬರ್ತಕ್ಕಂಥ ಮೂರನೇ ಅಂಶ ಸಂದರ್ಭದಲ್ಲಿ ಲಿಂಗ. ಯಾವ್ಯಾವ ಸಂದರ್ಭದಲ್ಲಿ ಲಿಂಗ ಅಂತಕ್ಕಂಥ ಯಾವ ರೀತಿಯಾಗಿ ವರ್ತಿಸಬೇಕು ಅನ್ನೋದಕ್ಕೆ ಸೂಚಿಸ್ತಕ್ಕಂಥ ಅಂಶ ಇದಾಗಿದೆ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಅಂಶ ಬಿ ವಿಭಾಗದಲ್ಲಿರ್ತಕ್ಕಂಥ ಅಂತ ಕೇಳಿದಾಗ ಮೊದಲನೇದಾಗಿ ಎ ಅಂತಕ್ಕಂಥ ಬರ್ತಾ ಇದೆ, ಲಿಂಗ ವರ್ತನೆಯನ್ನು ಪ್ರದರ್ಶಿಸುವುದು. ಸಂದರ್ಭದಲ್ಲಿ ಲಿಂಗ ಅಂತಂದಾಗ ಸನ್ನಿವೇಶ ಹೇಗಿದೆನೋ ಆ ಸನ್ನಿವೇಶದಲ್ಲಿ ಯಾವ ಲಿಂಗದವರು ಯಾವ ರೀತಿಯಾಗಿ ವರ್ತಿಸಬೇಕು ಅಂತಕ್ಕಂಥದ್ದನ್ನು ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಸಂದರ್ಭದಲ್ಲಿ ಲಿಂಗ ಅಂತಕ್ಕಂಥ ಮೂರನೇ ಅಂಶಕ್ಕೆ ಸೂಕ್ತವಾಗಿರ್ತಕ್ಕಂಥ ಅಂಶ ಅಂತ ಕೇಳಿದಾಗ ಬಿ ವಿಭಾಗದಲ್ಲಿರ್ತಕ್ಕಂಥ ಎ ಅಂಶ ಲಿಂಗ ವರ್ತನೆಯನ್ನು ಪ್ರದರ್ಶಿಸುವುದು. ಹೀಗೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ಕೇಳಿದಾಗ ಮೊದಲನೇದು ಬಿ ಅಂತಕ್ಕಂಥದ್ದು, ಎರಡನೇದು ಸಿ ಅಂತಕ್ಕಂಥದ್ದು, ಮೂರನೇದು ಎ ಅಂತಕ್ಕಂಥದ್ದು ಸರಿಯಾದ ಆನ್ಸರ್ ಇಲ್ಲಿ ಆಗ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡೋದಾಗಿದ್ದರೆ ಡಿಸ್ಕ್ಯಾಲ್ಕುಲಿಯಾ ಎಂಬ ಕಲಿಕಾ ನ್ಯೂನತೆಯು ಸಂಬಂಧಿಸಿರುವುದು. ನೋಡಿ, ಕಲಿಕಾ ನ್ಯೂನತೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಪ್ರಶ್ನೆ ಇದಾಗಿದೆ. ಡಿಸ್ಕ್ಯಾಲ್ಕುಲಿಯಾ ಎಂಬ ಕಲಿಕಾ ನ್ಯೂನತೆಯು ಸಂಬಂಧಿಸಿರುವುದು ಆಪ್ಷನ್ಸ್ 1 ಬರವಣಿಗೆ, ಆಪ್ಷನ್ಸ್ 2 ಗಣಿತ, ಆಪ್ಷನ್ಸ್ 3 ಅಂಗಗಳ ಸಹಕಾರ, ಆಪ್ಷನ್ಸ್ 4 ಓದುವುದು.
ಕಲಿಕಾ ನ್ಯೂನತೆಯಲ್ಲಿ ಕಂಡು ಬರ್ತಕ್ಕಂಥ ಅಂಶಗಳು ಇವು. ಡಿಸ್ಕ್ಯಾಲ್ಕ್ಯುಲಿಯಾ ಅಂತಕ್ಕಂಥ ಕಲಿಕಾ ನ್ಯೂನತೆ ಯಾವ ಅಂಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂಥೇಳಿ, ಬರವಣಿಗೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಗಣಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅಂಗಗಳ ಸಹಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಥವಾ ಓದುವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಕಲಿಕಾ ನ್ಯೂನತೆಗಳನ್ನು ನಾವು ಅಧ್ಯಯನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಮೂರು ಅಂಶಗಳನ್ನು ಕಾಣ್ತಾ ಇದ್ದೀವಿ. ಆ ಮೂರು ಅಂಶಗಳಲ್ಲಿ ಯಾವ ಅಂತ ಕೇಳಿದಾಗ, ಬರವಣಿಗೆಯಲ್ಲಿರ್ತಕ್ಕಂಥ ದೋಷಗಳಿಗೆ ಏನಂತ ಕರೀತಾರೆ ಅಂತ ಕೇಳಿದಾಗ ಡಿಸ್ಗ್ರಾಫಿಯಾ ಅಂತ ಕರೀತಾರೆ. ಅಂದರೆ ಇದು ಬರವಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಲ್ಲ ಅಂತಕ್ಕಂಥ ನಾವು ಇಲ್ಲಿ ನೋಡಬೇಕಾಗುತ್ತೆ. ಡಿಸ್ಗ್ರಾಫಿಯಾ ಅಂತಕ್ಕಂಥ ನ್ಯೂನತೆ ಬರವಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ನ್ಯೂನತೆಯನ್ನು ತೋರಿಸ್ತಕ್ಕಂಥ ಅಂಶವಾಗಿದೆ. ಇಲ್ಲಿ ಗಣಿತ ಅಂತ ತೆಗೆದುಕೊಂಡಾಗ ಅದು ಗಣಿತ ಅಂಕಗಣಿತ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಗಣಿತ ಅಂತ ತೆಗೆದುಕೊಂಡಾಗ ಡಿಸ್ಕ್ಯಾಲ್ಕ್ಯುಲಿಯಾ ಅಂತಕ್ಕಂಥ ಯಾವುದಕ್ಕೆ ಬರ್ತದೆ ಅಂತ ಕೇಳಿದಾಗ ಗಣಿತದ ಅಂಶಗಳ ನ್ಯೂನತೆಯನ್ನು ತೋರಿಸ್ತಕ್ಕಂಥ ಒಂದು ಅಂಶವಾಗಿದೆ. ಇನ್ನು ಅಂಗಗಳ ಸಹಕಾರ ಅಂತಕ್ಕಂಥದ್ದು ಇದು ಕಲಿಕಾ ನ್ಯೂನತೆಯಲ್ಲಿ ಕಂಡು ಬರೋದಿಲ್ಲ. ಅದಕ್ಕೋಸ್ಕರವಾಗಿ ಇದ್ರ ಬಗ್ಗೆ ನಾವು ವಿಚಾರ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲಿ ಕಂಡು ಬರೋದಿಲ್ಲ. ಹಾಗೆ ನಾಲ್ಕನೇದಾಗಿ ಓದುವುದು ಅಂತಕ್ಕಂಥ ಅಂಶವನ್ನು ತೆಗೆದುಕೊಂಡಾಗ ಈ ಓದುವಿಕೆಗೆ ಸಂಬಂಧಪಟ್ಟಂಥ ನ್ಯೂನತೆಗೆ ಡಿಸ್ಲೆಕ್ಸಿಯಾ ಅಂತೇಳಿ ಕರೀತಾರೆ. ಅದಕ್ಕೋಸ್ಕರವಾಗಿ ಈ ಡಿಸ್ಲೆಕ್ಸಿಯಾ ಅಂತಕ್ಕಂಥದ್ದು ಕಲಿಕಾ ನ್ಯೂನತೆಯಲ್ಲಿ ಕಂಡು ಬರ್ತಕ್ಕಂಥ ಓದುವಿಕೆ ಸಮಸ್ಯೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಅಂಶವಾಗಿದೆ. ಹೀಗೆ ಓದುವ ಸಮಸ್ಯೆಯನ್ನು ಡಿಸ್ಲೆಕ್ಸಿಯಾ ಅಂತೇಳಿ, ಬರೆಯುವ ಸಮಸ್ಯೆಯನ್ನು ಡಿಸ್ಗ್ರಾಫಿಯಾ ಅಂತೇಳಿ ಮತ್ತು ಗಣಿತದ ಸಮಸ್ಯೆಯನ್ನು ಡಿಸ್ಕ್ಯಾಲ್ಕ್ಯುಲಿಯಾ ಅಂತೇಳಿ ಏನು ಮಾಡ್ತಾರೆ, ಕಲಿಕಾ ನ್ಯೂನತೆಯಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಡಿಸ್ಕ್ಯಾಲ್ಕ್ಯುಲಿಯಾ ಎಂಬ ಕಲಿಕಾ ನ್ಯೂನತೆ ಸಂಬಂಧಿಸಿರೋದು ಯಾವುದಕ್ಕಂತ ಕೇಳಿದಾಗ ಅದು ಗಣಿತದ ಅಂಶಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು ಅಂತಕ್ಕಂಥ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡೋದಾಗಿದ್ದರೆ, ಶಿಕ್ಷಕರಿಂದ ಬದಲಾಯಿಸಲಾಗದ ಅಂಶ. ನೋಡಿ, ತರಗತಿ ಕೋಣೆಯಲ್ಲಿ ಶಿಕ್ಷಕರು ಏನೆಲ್ಲ ಅಂಶಗಳನ್ನು ಬದಲಾವಣೆ ಮಾಡಬಹುದು, ಆದರೆ ಶಿಕ್ಷಕರಿಂದ ಬದಲಾಯಿಸಲಾಗದ ಅಂಶ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳಿದ್ದಾವೆ. ಆಪ್ಷನ್ಸ್ 1 ಜ್ಞಾನ ಅಂತಕ್ಕಂಥದ್ದು, ಆಪ್ಷನ್ಸ್ 2 ಸಾಮಾಜಿಕ ಮೌಲ್ಯಗಳು ಅಂತಕ್ಕಂಥದ್ದು, ಆಪ್ಷನ್ಸ್ 3 ರಕ್ತದ ಗುಂಪುಗಳು ಅಂತಕ್ಕಂಥದ್ದು, ಆಪ್ಷನ್ಸ್ 4 ಸಂವೇಗಗಳು ಅಂತೇಳಿ. ಇಲ್ಲಿ ಜ್ಞಾನ ಅಂತಕ್ಕಂಥದ್ದು, ಇವತ್ತಿನ ಕಲಿಕೆ ಅಂತಕ್ಕಂಥದ್ದು, ಔಪಚಾರಿಕವಾಗಿರ್ತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದು, ಮಕ್ಕಳಲ್ಲಿ ಜ್ಞಾನಾತ್ಮಕ ವಿಕಾಸವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದೊಂದಿಗೆ ಇವತ್ತಿನ ಶೈಕ್ಷಣಿಕವಾಗಿರ್ತಕ್ಕಂಥ ಪದ್ಧತಿಯನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಶಿಕ್ಷಕರಿಂದ ಬದಲಾಯಿಸಲಾಗದ ಅಂಶ ಅಂತಂದಾಗ ಜ್ಞಾನ ಅಂತಕ್ಕಂಥದ್ದು ಶಿಕ್ಷಕರಿಂದ ಬದಲಾವಣೆಗೆ ಒಳಪಡ್ತದೆ. ಯಾಕೆ ಅಂತ ಕೇಳಿದಾಗ ಅದು ತನ್ನ ವಿಕಾಸದೆಡೆಗೆ ಸಾಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರವಾಗಿ ಜ್ಞಾನವನ್ನು ಶಿಕ್ಷಕರಿಂದ ಏನು ಮಾಡಲಾಗುತ್ತೆ ಅಂತ ಕೇಳಿದ್ರೆ ಬದಲಾವಣೆ ಮಾಡಲಾಗ್ತಾ ಇದೆ. ಇನ್ನು ಸಾಮಾಜಿಕ ಮೌಲ್ಯಗಳು, ನಮ್ಮ ತರಗತಿ ಕೋಣೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಾಮಾಜಿಕವಾಗಿರ್ತಕ್ಕಂಥ ಮೌಲ್ಯಗಳ ಬಗ್ಗೆ ನಾವೇನು ಮಾಡ್ತಾ ಇದ್ದೀವಿ, ಪಾಠ ಬೋಧನೆ ಮಾಡ್ತಾ ಇದ್ದೀವಿ. ಅದು ಸಾಮಾಜಿಕ ಮೌಲ್ಯಗಳಾಗಿರ್ಬೋದು, ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂಥ ಮೌಲ್ಯಗಳಾಗಿರ್ಬೋದು, ನೈತಿಕವಾಗಿರ್ತಕ್ಕಂಥ ಮೌಲ್ಯಗಳಾಗಿರ್ಬೋದು, ಸಾಮಾಜಿಕ ಹೌದು ಮಾನವೀಯ ಮೌಲ್ಯಗಳಾಗಿರ್ಬೋದು. ಹೀಗೆ ತರಗತಿ ಕೋಣೆಯಲ್ಲಿ ನಾವು ಸಾಮಾಜಿಕ ಮೌಲ್ಯಗಳು ಅಂತಕ್ಕಂಥ ವಿಚಾರದ ಬಗ್ಗೆ ಮಕ್ಕಳಿಗೆ ಬೋಧನೆ ಮಾಡುವುದರಿಂದ ಆ ಮಕ್ಕಳು ಸಾಮಾಜಿಕ ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ಅಲ್ಲಿ ಕೂಡ ಏನಾಗುತ್ತೆ ಅಂತ ಕೇಳಿದಾಗ ಬದಲಾವಣೆಯನ್ನು ಶಿಕ್ಷಕರಿಂದ ಆಗುತ್ತದೆ ಅಂತಕ್ಕಂಥ ಅಂಶವನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಇನ್ನು ಮೂರನೇದಾಗಿ ರಕ್ತದ ಗುಂಪುಗಳು. ಈ ರಕ್ತದ ಗುಂಪುಗಳು ಅಂತಕ್ಕಂಥದ್ದು ಜೈವಿಕವಾಗಿರ್ತಕ್ಕಂಥ ಅಂಶವಾಗಿರುವುದರಿಂದ, ಅನುವಂಶತೆಯಿಂದ ಬಂದಿರತಕ್ಕಂಥ ಅಂಶವಾಗಿರುವುದರಿಂದ ರಕ್ತದ ಗುಂಪುಗಳನ್ನು ಯಾವುದೇ ಶಿಕ್ಷಕನ ಬೋಧನೆಯಿಂದ ಏನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ, ಬದಲಾವಣೆ ಮಾಡಲಿಕ್ಕೆ ಏನಾಗಲ್ಲ, ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಇಲ್ಲಿ ನಮ್ಮ ಪ್ರಶ್ನೆಗೆ ಶಿಕ್ಷಕರಿಂದ ಬದಲಾಗದ ಅಂಶ, ಬದಲಾಯಿಸಲಾಗದ ಅಂಶ ಯಾವುದು ಅಂತ ಕೇಳಿದಾಗ ಅದು ರಕ್ತದ ಗುಂಪುಗಳು ಅಂತಕ್ಕಂಥ ನಾವಿಲ್ಲಿ ನೋಡಬೇಕಾಗತ್ತೆ. ಅದ್ರ ಜೊತೆಲಿ ಇನ್ನೊಂದು ಆಪ್ಷನ್ಸ್ ಇದೆ, ಸಂವೇಗಗಳು. ಸಂವೇಗಗಳು ಅಂತಂತಂದಾಗ ಭಾವನೆಗಳು ನಾವು ಕರಿತೀವಿ. ಆ ಭಾವನೆಗಳನ್ನು ಕೂಡ ಶಿಕ್ಷಕನಾದವನು ತರಗತಿ ಕೋಣೆಯಲ್ಲಿ ತನ್ನ ಬೋಧನೆಯ ಮೂಲಕ ಏನು ಮಾಡ್ಬೋದು, ಬದಲಾವಣೆಗೆ ಒಳಪಡಿಸಬಹುದು. ಅದಕ್ಕೋಸ್ಕರವಾಗಿ ಇದು ಕೂಡ ಶಿಕ್ಷಕರಿಂದ ಬದಲಾವಣೆಗೆ ಒಳಪಡ್ತಕ್ಕಂಥ ಅಂಶವಾಗಿರೋದ್ರಿಂದ ಇಲ್ಲಿ ಶಿಕ್ಷಕರಿಂದ ಬದಲಾಯಿಸಲಾಗದ ಅಂಶ ಅಂತ ಕೇಳಿದಾಗ ಅದು ರಕ್ತದ ಗುಂಪುಗಳು ಅಂತಕ್ಕಂಥ ನಾವಿಲ್ಲಿ ಅಧ್ಯಯನ ಮಾಡಬೇಕಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯಾಗಿರ್ತಕ್ಕಂಥ ಒಂಬತ್ತನೇ ಪ್ರಶ್ನೆಯನ್ನು ನಾವು ನೋಡೋದಾಗಿದ್ದರೆ, ಮಗುವಿನ ಸಾಮಾಜಿಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ. ನೋಡಿ, ಸಾಮಾಜಿಕ ವಿಕಾಸದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ದಾವೆ. ನಾವೀಗಾಗಲೇ 2014ರಲ್ಲಿ ನಡೆದಿರ್ತಕ್ಕಂಥ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಿದ್ದೀವಿ, ಪತ್ರಿಕೆ 2. 2023ರಲ್ಲಿ ಜರುಗಿರ್ತಕ್ಕಂಥ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪತ್ರಿಕೆ 2ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡಿದ್ದೀವಿ. ಹಾಗೂ ಹಿಂದೆ ನಡೆದಿರ್ತಕ್ಕಂಥ CET ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಾವು ವಿಶ್ಲೇಷಣೆ ಮಾಡಿದ್ದೀವಿ. ಆ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತ ಕೇಳಿದಾಗ ಮಗುವಿನ ಸಾಮಾಜಿಕ ವಿಕಾಸ. ಮಗುವಿನ ಸಾಮಾಜಿಕ ವಿಕಾಸದ ಬಗ್ಗೆ ಕಡ್ಡಾಯವಾಗಿ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಅದಕ್ಕೋಸ್ಕರವಾಗಿ ಸ್ಪರ್ಧಾರ್ಥಿಗಳಾದವರು ಸಾಮಾಜಿಕ ವಿಕಾಸದ ಮೇಲೆ ಫೋಕಸ್ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲಿ ಕಂಡು ಬರ್ತಾ ಇದೆ. ಅದಕ್ಕೋಸ್ಕರವಾಗಿ ಒಂಬತ್ತನೇ ಪ್ರಶ್ನೆಯನ್ನು ನಾವು ನೋಡೋದಾಗಿದ್ರೆ, ಮಗುವಿನ ಸಾಮಾಜಿಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ ಯಾವುದು ಅಂತಕ್ಕಂಥದ್ದು. ಆಪ್ಷನ್ಸ್ 1 ಹೇಳ್ತಾ ಇದೆ ಸಾಮಾಜಿಕ ಒತ್ತಡಗಳು, ಆಪ್ಷನ್ಸ್ 2 ಹೇಳ್ತಾ ಇದೆ ಸಾಮಾಜಿಕ ಅಂತರ್ಕ್ರಿಯೆಗಳು, ಆಪ್ಷನ್ಸ್ 3 ಹೇಳ್ತಾ ಇದೆ ಸಾಮಾಜಿಕ ಸಂಪರ್ಕಗಳು, ಆಪ್ಷನ್ಸ್ 4 ಹೇಳ್ತಾ ಇದೆ ಸಾಮಾಜಿಕ ಬದ್ಧತೆ.
ಈ ನಾಲ್ಕು ಅಂಶಗಳಲ್ಲಿ ಮಗುವಿನ ಮೇಲೆ ಪ್ರಭಾವ ಬೀರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಅಂಶ ಯಾವುದು? ನಾಲ್ಕು ಅಂಶಗಳು ಕೂಡ ಮಗುವಿನ ಸಾಮಾಜಿಕ ಜೀವನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವೇ ಆಗಿವೆ, ಮಗುವಿನ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶಗಳೇ ಆಗಿವೆ. ಆದರೆ ಆಪ್ಷನ್ಸ್ 1 ಮಾತ್ರ ಸಾಮಾಜಿಕ ಒತ್ತಡಗಳು ಅಂತಿದ್ದಾವೆ. ಯಾವಾಗಲೂ ಸಾಮಾಜಿಕ ಒತ್ತಡಗಳು ಮಕ್ಕಳಲ್ಲಿ ಏನಾಗ್ತವೆ ಅಂತ ಕೇಳಿದಾಗ ಸಾಮಾಜೀಕರಣ ಅಂತಕ್ಕಂಥ ಆಗಲಿಕ್ಕೆ ಸಾಮಾಜಿಕ ವಿಕಾಸದ ಮೇಲೆ ಪ್ರಮುಖವಾಗಿರ್ತಕ್ಕಂಥ ಪ್ರಭಾವ ಬೀರಲಿಕ್ಕೆ ಏನಾಗಲ್ಲ, ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು. ಇನ್ನು ಸಾಮಾಜಿಕ ಅಂತರ್ಕ್ರಿಯೆ ಅಂತಕ್ಕಂಥ ಎರಡನೇ ಅಂಶ ಇದೆ. ಸಾಮಾಜಿಕ ಅಂತರ್ಕ್ರಿಯೆಯ ಮೂಲಕ ಮಾತ್ರ ಸಾಮಾಜೀಕರಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸಾಮಾಜೀಕರಣ ಆದಾಗ ಮಾತ್ರ ಸಾಮಾಜಿಕ ವಿಕಾಸ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತ ಕೇಳಿದಾಗ ಮಗು ಆಗಿರ್ಬೋದು, ವಿದ್ಯಾರ್ಥಿ ಆಗಿರ್ಬೋದು ಅಥವಾ ಒಬ್ಬ ವ್ಯಕ್ತಿ ಆಗಿರ್ಬೋದು, ನಾವು ಏಕಾಂಗಿಯಾಗಿದ್ದರೆ ಸಾಮಾಜಿಕ ವಿಕಾಸ ಆಗಲಿಕ್ಕೆ ಏನಾಗಲ್ಲ, ಸಾಧ್ಯ ಆಗುವುದಿಲ್ಲ. ಹೊರತಾಗಿ ಸಮಾಜದಲ್ಲಿ ನಾವು ಬೆರೆತುಕೊಳ್ಬೇಕಾಗತ್ತೆ. ಸಮಾಜದಲ್ಲಿ ಬೆರೆತುಕೊಂಡು ಒಬ್ಬರಿಂದ ಒಬ್ಬರು ನಾವು ಕೂಡ ಒಬ್ಬರಾಗಿ ಸಾಮಾಜಿಕ ಅಂಶಗಳನ್ನು ಅಳವಡಿಸಿಕೊಂಡು ಸಾಮಾಜೀಕರಣವನ್ನು ನಾವು ಉಂಟು ಮಾಡಿಕೊಂಡಾಗ ಅಲ್ಲಿ ಏನಾಗುತ್ತೆ ಅಂತ ಕೇಳಿದಾಗ ಸಾಮಾಜಿಕ ವಿಕಾಸ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ಇದು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಪ್ರಭಾವ ಬೀರ್ತಕ್ಕಂಥ ಅಂಶವಾಗಿ ಕಂಡು ಬರ್ತದೆ. ಇನ್ನು ಮೂರನೇ ಆಪ್ಷನ್ಸ್ ನೋಡೋದಾಗಿದ್ದರೆ ಸಾಮಾಜಿಕ ಸಂಪರ್ಕಗಳು, ಇದು ಕೂಡ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ಸಾಮಾಜಿಕ ಸಂಪರ್ಕಗಳು ನಮಗಿದ್ದಾಗ ಮಾತ್ರ ನಮ್ಮಲ್ಲಿ ಸಾಮಾಜಿಕ ವಿಕಾಸ ಆಗಲಿಕ್ಕೆ ಏನಾಗುತ್ತೆ, ಸಾಧ್ಯವಾಗುತ್ತೆ. ಸಮಾಜದಲ್ಲಿರ್ತಕ್ಕಂಥ ಹಲವು ವ್ಯಕ್ತಿಗಳೊಂದಿಗೆ ಸಂಪರ್ಕವನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಪರಸ್ಪರ ಒಬ್ರಿಗೊಬ್ರು ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಬೇಕಾಗತ್ತೆ. ಆದಾಗ ಮಾತ್ರ ಸಾಮಾಜಿಕ ವಿಕಾಸ ಅಂತಕ್ಕಂಥದ್ದು ನಮ್ಮಲ್ಲಿ ಏನಾಗುತ್ತೆ ಅಂತ ಕೇಳಿದಾಗ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನಾಲ್ಕನೇ ಆಪ್ಷನ್ಸ್ ಹೇಳ್ತಾ ಇದೆ ಸಾಮಾಜಿಕ ಬದ್ಧತೆ ಅಂತಕ್ಕಂಥದ್ದು. ಇದು ಕೂಡ ಬಹಳಷ್ಟು ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು. ಸಾಮಾಜಿಕ ಬದ್ಧತೆ ಇದ್ದಾಗ ಮಾತ್ರ ನಾವು ಸಮಾಜದಲ್ಲಿ ಬೆರೆತುಕೊಳ್ಳೋಕೆ ಸಾಧ್ಯ ಆಗುತ್ತೆ, ಸಾಮಾಜಿಕ ವಿಕಾಸ ಅಂತಕ್ಕಂಥ ನಮ್ಮಲ್ಲಿ ಉಂಟಾಗಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ಇಲ್ಲಿ ಸಾಮಾಜಿಕ ಬದ್ಧತೆ ಆಗಿರ್ಬೋದು, ಸಾಮಾಜಿಕ ಸಂಪರ್ಕಗಳಾಗಿರ್ಬೋದು, ಇವೆಲ್ಲವೂ ಕೂಡ ಸಾಮಾಜಿಕ ಅಂತರ್ಕ್ರಿಯೆಯಲ್ಲಿ ಬರುವುದರಿಂದ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮಗುವಿನ ಸಾಮಾಜಿಕ ವಿಕಾಸದ ಮೇಲೆ ಪ್ರಭಾವ ಬೀರ್ತಕ್ಕಂಥ ಪ್ರಮುಖ ಅಂಶ ಯಾವುದಂತ ಕೇಳಿದಾಗ ಆಪ್ಷನ್ಸ್ 2 ಸಾಮಾಜಿಕ ಅಂತರ್ಕ್ರಿಯೆಗಳು ಅಂತಕ್ಕಂಥ ನಾವಿಲ್ಲಿ ಗಮನಿಸಬೇಕಾಗುತ್ತೆ ಅಂತಕ್ಕಂಥದ್ದು. ಇನ್ನು 10ನೇ ಪ್ರಶ್ನೆಯನ್ನು ನೋಡೋದಾಗಿದ್ದರೆ ಕಲಿಕಾ ಪರಿಕಲ್ಪನೆ ಮೂಡುವಿಕೆಯಲ್ಲಿನ ಮೂರು ಪ್ರಮುಖ ಹಂತಗಳು. ಕಲಿಕಾ ಪರಿಕಲ್ಪನೆ ಮೂಡುವಿಕೆಯಲ್ಲಿನ ಮೂರು ಪ್ರಮುಖ ಹಂತಗಳು ಅಂತ ಕರೀತಾರೆ. ಯಾವಿದಾವೆ ಮೂರು ಪ್ರಮುಖ ಹಂತಗಳು? ಆಪ್ಷನ್ಸ್ 1 ಹೇಳ್ತಾ ಇದೆ ಪ್ರಸ್ತುತಪಡಿಸುವಿಕೆ, ಅಮೂರ್ತತೆ, ಸಾಮಾನ್ಯೀಕರಣ.
ಆಪ್ಷನ್ಸ್ 2 ಹೇಳ್ತಾ ಇದೆ ಪ್ರಸ್ತುತಪಡಿಸುವಿಕೆ, ಆಕ್ರಮಣಕಾರಿ, ನಿರ್ದಿಷ್ಟತೆ. ಆಪ್ಷನ್ಸ್ 3 ಹೇಳ್ತಾ ಇದೆ ಗ್ರಹಿಕೆ, ಅಮೂರ್ತತೆ, ಸಾಮಾನ್ಯೀಕರಣ. ಆಪ್ಷನ್ಸ್ 4 ಹೇಳ್ತಾ ಇದೆ ಗ್ರಹಿಕೆ, ಅಮೂರ್ತತೆ, ನಿರ್ದಿಷ್ಟತೆ. ಈ ನಾಲ್ಕು ಅಂಶಗಳಲ್ಲಿ ಕಲಿಕಾ ಪರಿಕಲ್ಪನೆ ಮೂಡುವಿಕೆಯಲ್ಲಿನ ಮೂರು ಪ್ರಮುಖ ಹಂತಗಳು, ಅನುಕ್ರಮವಾಗಿ ಬರ್ತಕ್ಕಂಥ ಹಂತಗಳು ಯಾವುದು ಅಂತಕ್ಕಂಥ ನಾವಿಲ್ಲಿ ನೋಡಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಮೊದಲೇ ಅಂಶ ನಾವು ನೋಡುವುದಾಗಿದ್ದರೆ ಪ್ರಸ್ತುತಪಡಿಸುವಿಕೆ ಇದೆ. ಅಂದರೆ ಮೊದಲಿಗೆ ಪ್ರಸ್ತುತಪಡಿಸುವಿಕೆ ಬಂದಿದೆ. ನಮಗೆ ಕಲಿಕೆ ಬಗ್ಗೆ ಪರಿಕಲ್ಪನೆಯೇ ಮೂಡಿಲ್ಲ ಅಂದಮೇಲೆ ನಾವು ಅದನ್ನು ಪ್ರೆಸೆಂಟೇಷನ್ ಮಾಡಲಿಕ್ಕೆ ಏನಾಗಲ್ಲ, ಸಾಧ್ಯ ಆಗೋದಿಲ್ಲ. ನಮಗೆ ಮೊದಲು ಕಲಿಕಾ ಪರಿಕಲ್ಪನೆ ಮೂಡಿರಬೇಕು. ಆ ಪರಿಕಲ್ಪನೆ ಬಗ್ಗೆ ಸರಿಯಾಗಿ ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರಬೇಕು. ಅಂದಾಗ ಮಾತ್ರ ನಾವೇನು ಮಾಡ್ಬೋದು, ಪ್ರೆಸೆಂಟೇಷನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿವರೆಗೂ ಪ್ರೆಸೆಂಟೇಷನ್ ಮಾಡಲಿಕ್ಕೆ ಏನಾಗಲ್ಲ, ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಆಪ್ಷನ್ಸ್ 1ದಲ್ಲಿ ಕೂಡ ಮೊದಲೇ ಪ್ರೆಸೆಂಟೇಷನ್ ಬಂದಿದೆ, ಆಪ್ಷನ್ಸ್ 2ದಲ್ಲಿ ಕೂಡ ಮೊದಲೇ ಪ್ರೆಸೆಂಟೇಷನ್ ಬಂದಿದೆ. ಹಾಗಾಗಿ ಇವೆರಡು ಅಂಶಗಳು ಏನಾಗಲ್ಲ ಅಂತ ಕೇಳಿದಾಗ ಕಲಿಕಾ ಪರಿಕಲ್ಪನೆಯಲ್ಲಿ ಮೂಡುವಿಕೆಯಲ್ಲಿನ ಮೂರು ಪ್ರಮುಖ ಹಂತಗಳ ಅನುಕ್ರಮದಲ್ಲಿ ಬರ್ತಕ್ಕಂಥ ಇವೆರಡು ಏನಾಗಲ್ಲ ಅಂತ ಕೇಳಿದಾಗ ಸೂಕ್ತವಾಗಿರ್ತಕ್ಕಂಥ ಆಯ್ಕೆಗಳು ಅಲ್ಲ ಅಂತಕ್ಕಂಥ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಇನ್ನು ಮೂರನೇದಾಗಿ ಹೇಳ್ತಾ ಇದೆ ಗ್ರಹಿಕೆ, ಅಮೂರ್ತತೆ, ಸಾಮಾನ್ಯೀಕರಣ. ನಾಲ್ಕನೇದಾಗಿ ಹೇಳ್ತಾ ಇದೆ ಗ್ರಹಿಕೆ, ಅಮೂರ್ತತೆ, ನಿರ್ದಿಷ್ಟತೆ. ನೋಡಿ, ಮೂರನೇ ಅಂಶಕ್ಕೂ ಮತ್ತು ನಾಲ್ಕನೇ ಅಂಶಕ್ಕೂ ಕೊನೆಯದಾಗಿರ್ತಕ್ಕಂಥ ಒಂದು ಪರಿಕಲ್ಪನೆಗಳ ಮಾತು ಏನಾಗಿದ್ದಾವೆ ಇಲ್ಲಿ ವಿಭಿನ್ನವಾಗಿದ್ದಾವೆ ಅಷ್ಟೇ. ಮೂರನೇ ಆಪ್ಷನ್ಸ್ ಪ್ರಕಾರ ಗ್ರಹಿಕೆ, ಅಮೂರ್ತತೆ, ಸಾಮಾನ್ಯೀಕರಣ. ಕಲಿಕೆ ಅಂತಕ್ಕಂಥದ್ದು ನಮ್ಮಲ್ಲಿ ಪರಿಕಲ್ಪನೆ ಮೂಡಬೇಕಾಗಿತ್ತಂತಂದರೆ ಆ ಕಲಿಕಾ ಪರಿಕಲ್ಪನೆಗೆ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಒಂದು ವಸ್ತು ವಿಷಯದ ಬಗ್ಗೆ ಗ್ರಹಣ ಸಾಮರ್ಥ್ಯ ಅಂತಕ್ಕಂಥ ನಮ್ಮಲ್ಲಿ ಬೇಕಾಗುತ್ತೆ. ಗ್ರಹಿಕೆ ಮಾಡ್ಕೊಳ್ತಕ್ಕಂಥ ಸಾಮರ್ಥ್ಯ ಅಂತಕ್ಕಂಥ ನಮಗೆ ಬೇಕಾಗುತ್ತೆ. ಆ ಗ್ರಹಿಕೆ ಮಾಡ್ಕೊಳ್ತಕ್ಕಂಥ ಸಾಮರ್ಥ್ಯ ನಮ್ಮಲ್ಲಿದ್ದಾಗ ಮಾತ್ರ ಒಂದು ವಸ್ತು ವಿಷಯದ ಕಲಿಕೆಯನ್ನು ಅಥವಾ ಪರಿಕಲ್ಪನೆಯನ್ನು ಮೂಡಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ಮೂರನೇ ಆಪ್ಷನ್ಸಲ್ಲಿ ಪ್ರಥಮವಾಗಿ ಗ್ರಹಿಕೆ ಅಂತಕ್ಕಂಥ ಅಂಶ ಇರುವುದರಿಂದ ಇದು ಸರಿ ಆಗಬಹುದು ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ಆಪ್ಷನ್ಸಲ್ಲಿ ಕೂಡ ಮೊದಲನೇದಾಗಿ ಗ್ರಹಿಕೆ ಇದೆ. ಇನ್ನು ಎರಡನೇ ಅಂಶ ನೋಡೋದಾಗಿದ್ರೆ ಮೂರನೇ ಆಪ್ಷನ್ಸಲ್ಲಿ ಮೊದಲನೇ ಅಂಶ ಗ್ರಹಿಕೆ ಇದೆ, ಎರಡನೇದಾಗಿ ಅಮೂರ್ತತೆ. ನೋಡಿ, ಅಮೂರ್ತತೆ ಅಂತಕ್ಕಂಥದ್ದು ನಾವು ಒಂದು ವಸ್ತು ವಿಷಯದ ಬಗ್ಗೆ ಗ್ರಹಿಕೆಯನ್ನು ಮಾಡಿಕೊಳ್ಳಿಕ್ಕೆ ಅಥವಾ ಗ್ರಹಣ ಸಾಮರ್ಥ್ಯವನ್ನು ಹೊಂದಿದ್ರೆ ಆ ವಸ್ತು ಅಮೂರ್ತವಾಗಿದ್ದರೂ ಕೂಡ ನಾವೇನು ಮಾಡ್ಬೋದು, ಮೂರ್ತೀಕರಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರವಾಗಿ ಎರಡನೇ ಅಂಶ ಬಂದು ಅಂತ ಕೇಳಿದಾಗ ಅಮೂರ್ತತೆ ಅಂತಕ್ಕಂಥದ್ದು ಇಲ್ಲಿ ಮೂರನೇ ಆಪ್ಷನ್ಸಲ್ಲಿ ಕೂಡ ಕರೆಕ್ಟಾಗಿ ಅಮೂರ್ತತೆ ಇದೆ, ನಾಲ್ಕನೇ ಆಪ್ಷನ್ಸಲ್ಲಿ ಕೂಡ ಅಮೂರ್ತತೆ ಇದೆ.
ಇನ್ನು ಮೂರನೇ ಆಪ್ಷನ್ಸಲ್ಲಿ ಗ್ರಹಿಕೆ, ಅಮೂರ್ತತೆ ಆದಮೇಲೆ ಬರ್ತಕ್ಕಂಥದ್ದು ಸಾಮಾನ್ಯೀಕರಣ ಅಂತಕ್ಕಂಥದ್ದು. ಯಾವಾಗ ಸಾಮಾನ್ಯೀಕರಣ ಆಗುತ್ತೆ ನಮ್ಮ ಕಲಿಕೆ ಅಂತ ಕೇಳಿದಾಗ, ಒಂದು ವಸ್ತು ವಿಷಯದ ಬಗ್ಗೆ ಪರಿಕಲ್ಪನೆಯನ್ನು ಮೂಡಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆ ವಸ್ತು ವಿಷಯದ ಪರಿಕಲ್ಪನೆ ಪರಿಣಾಮಕಾರಿಯಾಗಿ ನಮ್ಮಲ್ಲಿ ಆಗಬೇಕಾಗಿತ್ತಂತಂದರೆ ಮೊದಲನೇದಾಗಿ ನಮಗೆ ಗ್ರಹಿಕಾ ಸಾಮರ್ಥ್ಯ ಬೇಕಾಗುತ್ತೆ, ಎರಡನೇದಾಗಿ ಅಮೂರ್ತತೆ ಅಂತಕ್ಕಂಥ ಸಾಮರ್ಥ್ಯ ಬೇಕಾಗುತ್ತೆ. ಇವೆರಡು ನಮ್ಮಲ್ಲಿದ್ದಾಗ ಮಾತ್ರ ಒಂದು ವಸ್ತು ವಿಷಯದ ಕಲಿಕೆಯನ್ನು ಸಾಮಾನ್ಯೀಕರಣ ಮಾಡಲಿಕ್ಕೆ ಏನಾಗುತ್ತೆ, ಸಾಧ್ಯವಾಗುತ್ತದೆ, ಜನರಲೈಸೇಷನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ. ಅದಕ್ಕೋಸ್ಕರವಾಗಿ ಆಪ್ಷನ್ಸ್ 3 ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಆಯ್ಕೆಯಾಗ್ತದೆ. ಆಪ್ಷನ್ಸ್ 4 ಎರಡು ಅಂಶಗಳು ಕರೆಕ್ಟ್ ಇದ್ದಾವೆ. ಮೂರನೇ ಅಂಶ ನಿರ್ದಿಷ್ಟತೆ ಅಂತ ಬರ್ತದೆ. ನಿರ್ದಿಷ್ಟತೆ ಅಂತಕ್ಕಂಥದ್ದು ಇಲ್ಲಿ ಏನಾಗಲ್ಲ ಅಂತ ಕೇಳಿದಾಗ ಕಲಿಕಾ ಪರಿಕಲ್ಪನೆಯನ್ನು ಮೂಡಿಸಿಕೊಳ್ಳುವಲ್ಲಿ ಇದು ಸೂಕ್ತ ಆಗುವುದಿಲ್ಲ. ಅದಕ್ಕೋಸ್ಕರವಾಗಿ ಆಪ್ಷನ್ಸ್ 3 ಅಂತ ಕೇಳಿದಾಗ ಗ್ರಹಿಕೆ, ಅಮೂರ್ತತೆ, ಸಾಮಾನ್ಯೀಕರಣ. ನಮ್ಮಲ್ಲಿ ಗ್ರಹಿಕಾ ಸಾಮರ್ಥ್ಯ ಇರಬೇಕು, ಅಮೂರ್ತ ಸಾಮರ್ಥ್ಯ ಇರಬೇಕು. ಅಂದಾಗ ಮಾತ್ರ ಒಂದು ವಸ್ತು ವಿಷಯದ ಪರಿಕಲ್ಪನೆಯನ್ನು ಮೂಡಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆ ಕಲಿಕೆ ಆಗಿರ್ಬೋದು, ಆ ಪರಿಕಲ್ಪನೆ ಆಗಿರ್ಬೋದು, ಅದನ್ನು ಸಾಮಾನ್ಯೀಕರಣ ಮಾಡಲಿಕ್ಕೆ ಏನಾಗುತ್ತೆ ಇಲ್ಲಿ ಸಾಧ್ಯ ಆಗುತ್ತದೆ. ಹಾಗಾಗಿ ಈ ಒಂದು ಆಪ್ಷನ್ಸ್ 3 ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಆಯ್ಕೆ ಆಗುತ್ತೆ. ಹೀಗೆ ನಿಮ್ಮ ಪರೀಕ್ಷೆಗಳಲ್ಲಿ ಯಾವುದೇ ಗೊಂದಲಕ್ಕೆ ಒಳಗಾಗದೆ ನಿಮ್ಮ ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಸೂಕ್ತವಾಗಿರ್ತಕ್ಕಂಥ ಆಯ್ಕೆಗಳನ್ನು ನೀವೇನು ಮಾಡಬೇಕಂತ ಕೇಳಿದಾಗ ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಹೀಗೆ ನಮ್ಮ NVN ಅಕಾಡೆಮಿಯ ಯೂಟ್ಯೂಬ್ ಚಾನಲ್ನ ಮುಂದಿನ ವಿಡಿಯೋಗಳನ್ನು ಆಲಿಸಬೇಕಾಗಿತ್ತಂತಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಬೇಕು ಮತ್ತು ಕೆಳಗಡೆ ಕಾಣ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಮೂಲಕ ನೋಟಿಫಿಕೇಷನ್ಗಳನ್ನು ಪಡೆದುಕೊಳ್ಬೋದು.